ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವ ತಂದೆಯನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು, ಆ ಕಾಲದ ಎಲ್ಲ ಶರಣರ ಸಂತ ಮಹಂತರನ್ನ ಸ್ಮರಿಸಿ, ನಮ್ಮ ಭಾಗದ ಆರಾಧ್ಯ ದೈವ ಲಿಂಗೈಕ್ಯ ಒಳಬಳ್ಳಾರಿ ಚನ್ನಬಸವ ತಾತನವರನ್ನು ಅವರ ಕರ್ತೃಗದ್ದುಗೆಗೆ ಎಡೆಮಡಿದು, ಇವತ್ತಿನ ಪತ್ರಿಕಾ ಮಾಧ್ಯಮದ ವಿಷಯ ಏನೆಂದರೆ, ಹಿರಿಯ ಸಾಹಿತಿಗಳ ಬಗ್ಗೆ ರಂಭಾಪುರಿ ಶ್ರೀಗಳು ಮಾತಾಡಿರ್ತಕ್ಕಂಥ ಹೇಳಿಕೆಯನ್ನು ಖಂಡಿಸಿ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಬಸವಪರ ಸಂಘಟನೆಗಳು, ಇಲ್ಲಿ ವೇದಿಕೆ ಮೇಲೆ ನಮ್ಮ ಶರಣಪ್ಪಣ್ಣ ತೆಂಗಿನಕಾಯಿ ಅವರು ಹಾಗೂ ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮುದ್ದನಗೌಡ ಪಾಟೀಲ್ ರವರು ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡ ಪೊಲೀಸ್ ಪಾಟೀಲ್ ಕುರುಕುಂದ ಅವರು, ಶರಣಪ್ಪಣ್ಣ ಆಯ್ತಾ, ಇವರು ಬಸವ ಸಮಿತಿ ಅಧ್ಯಕ್ಷರು, ತಾಲೂಕು ಸಿಂಧನೂರು. ನನ್ನ ಹೆಸರು ಚಂದ್ರೇಗೌಡ ಅರೇಟ್ನೂರ್ ಅಂತೇಳಿ, ಬಸವ ಕೇಂದ್ರ ಟ್ರಸ್ಟಿ. ಇವರು ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಮುದ್ದನಗೌಡ ಪಾಟೀಲ್ ಅಂತೇಳಿ. ನಮ್ಮ ಕರೇಗೌಡ ಪೊಲೀಸ್ ಪಾಟೀಲ್ ಕುರುಕುಂದ, ಇವರು ಬಸವ ಕೇಂದ್ರದ ಅಧ್ಯಕ್ಷರು. ನಂತರ ನಮ್ಮ ಪಿ ರುದ್ರಪ್ಪಣ್ಣ, CTO retired, ಅವರು ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಅಣ್ಣವರು. ನಮ್ಮ ವೀರಭದ್ರಗೌಡರು ಅಮರಾಪುರ ಅಂತೇಳಿ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಮತ್ತು ನಮ್ಮ ಶಾಂತಪ್ಪಣ್ಣ ಚಿಂಚರಿಕಿ ಅವರು ಬಸವ ಕೇಂದ್ರದ ಖಜಾಂಚಿಗಳು ಹಾಗೂ ನಮ್ಮ ಬಸವ ಕೇಂದ್ರದ ಟ್ರಸ್ಟಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಒಗರ್ನಾಳ್ ಅವರು. ಈಗ ಅದೇ ವಿಷಯ ಗೊತ್ತಿದ್ದಾಗೆ ರಂಭಾಪುರಿ ಶ್ರೀಗಳ ಹೇಳಿಕೆಯನ್ನ ಖಂಡಿಸಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನ ಕರೀಲಿಕ್ಕೆ ನಿಮ್ಮನ್ನೆಲ್ಲರನ್ನು ಸೇರಿಸಿದ್ದೇವೆ. ಅದಕ್ಕೋಸ್ಕರವಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮ್ಮೆಲ್ಲ ಬಸವಪರ ಸಂಘಟನೆಗಳ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರಿ ತಮಗೆ ವಂದಿಸಿ, ಈಗ ನಮ್ಮ ಕರೇಗೌಡರು ಆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಅವರಲ್ಲಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಬಸವಪರ ಸಂಘಟನೆಗಳ ಎಲ್ಲ ಸಂಘಟಕರೇ, 27/2/25ರಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ವಚನ ದರ್ಶನ ಸತ್ಯೋ ಮಿಥ್ಯೋ ಅಂತಕ್ಕಂಥ ಕಾರ್ಯಕ್ರಮ ಒಳ್ಳೆ ವಿಜೃಂಭಣೆಯಿಂದ ನೆರವೇರಿತು. ಆ ಕಾರ್ಯಕ್ರಮದಲ್ಲಿ ವೀರಶೈವ ಮಹಾಸಭಾದವರು ಮತ್ತು ಬಸವ ಪರ ಸಂಘಟನೆಗಳು ಮತ್ತು ಜಾಗತಿಕ ಲಿಂಗಾಯತರು ಎಲ್ಲರೂ ಒಟ್ಟುಗೂಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಂಕರ್ ಬಿದರಿ ಅವರು ಒಂದು ಮಾತು, ಅವರು ಮಾತಾಡುವ ಕಾಲಕ್ಕ ಅವರು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಮಾತಾಡಿದ್ರು. ಅವರು ಒಂದು ಮಾತಾ, ನಾಳೆ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಎಲ್ಲ 12ನೇ ಶತಮಾನದ ಶರಣರ ಭಾವಚಿತ್ರ ಮತ್ತು ರೇಣುಕ ಅವರ ಭಾವಚಿತ್ರ ಕೊಡಿಸ್ತನು, ತಾವೆಲ್ಲರೂ ಇದು ಮಾಡ್ರಂತ ನಮ್ಮ ಬಸವಪರ ಸಂಘಟನೆಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಎಲ್ಲ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ ನಂತರ ನಮ್ಮ ಗೋರುಚಿಯವರು ಅಧ್ಯಕ್ಷರ ಭಾಷಣವನ್ನು ಮಾತಾಡುವಾಗ ಅವರಿಗೊಂದು ಸಲಹೆ ಮೂಲಕವಾಗಿ, ಸಲಹೆ ರೂಪವಾಗಿ ಶಂಕರ ಬಿದಿರಿಯವರಿಗೆ ತಿಳಿಸಿದ್ರು. ಶಂಕರ ಬಿದಿರಿಯವರೇ, ನೀವು ಈ ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ನಾವು ಕೂಡಿವಿ, ಇದೇ ರೀತಿಯಾಗಿ ನಾವು ಮುಂದುವರಿಸೋಣ, ಮುಂದುವರಿಸಿ ಒಳ್ಳೆಯ ಒಂದು ಲಿಂಗಾಯತ ಅಂತಕ್ಕಂಥ ಸ್ವತಂತ್ರ ಧರ್ಮಕ್ಕೆ ವ್ಯವಸ್ಥೆ ಮಾಡೋಣ. ಇನ್ನು 3-4 ವರ್ಷದಲ್ಲಿ ವೀರಶೈವ ಅಂತಕ್ಕಂಥ ಪದ ಅಳಿಸಿ ಹೋಗಂತಕ್ಕಂಥ ಯತ್ನ ಮಾಡೋಣ. ಅದು ಒಮ್ಮೆಕ್ಕೆ ಬೇಡ, ಒಂದು ಸಲಹೆ ರೂಪವಾಗಿ ಮಾಡಂತಕ್ಕಂಥ ವ್ಯಕ್ತಪಡಿಸಿದ್ದಕ್ಕಾಗಿ ಅದರ ವಿರುದ್ಧವಾಗಿ ನಮ್ಮ ರಂಭಾಪುರಿ ಶ್ರೀಗಳು ನಮ್ಮ ರಾಯಚೂರು ಜಿಲ್ಲೆಗೆ ಆಗಮಿಸಿ ನಮ್ಮ ಒಳ್ಳೆಯ ವಯೋಜ್ಞಾನಿಗಳು, ವಯೋವೃದ್ಧರಾಗಿರ್ತಕ್ಕಂಥ ನಮ್ಮ ಗೋರುಚಿಯವರಿಗೆ ಅಪಮಾನ ಮಾಡಿರ್ತಕ್ಕಂಥ ರಂಭಾಪುರಿಯವರಿಗೆ ನಮ್ಮ ಬಸವಪರ ಸಂಘಟನೆಯಿಂದ ಖಂಡನೆ ಮಾಡ್ತಿದ್ದೇವೆ. ಮತ್ತು ತಾವು ಆಡ್ತಕ್ಕಂಥ ಮಾತು ಹಿಂತೆಗೆದುಕೊಳ್ಳಬೇಕು, ಇಲ್ಲ ಕ್ಷಮೆ ಯಾಚನೆ ಮಾಡಬೇಕು ಅಂತಕ್ಕಂಥ ನಮ್ಮ ಬಸವ ಪರ ಸಂಘಟನೆಗಳ ವ್ಯವಸ್ಥೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ.
ಏನ್ ಮಾತಾಡೋದು?
ಏನ್ ಅವರಿಗೆ ಒಂದು ಏಕವಚನದಲ್ಲಿ ಮಾತಾಡಿದ್ರು.
ಅವನು
ಅವನು
ಅವನು ಇವನು ಅವನು ಒಬ್ಬ.
ಉತ್ತರ
ನಾನು ಹೇಳ್ಬೇಕು, ನಾನು ಕೇಳಿಲ್ಲ.
ಮೈಕ್.
ಏನ್ ಬಿದ್ರೆ ಏನು ಯಾವ ಸಬ್ಜೆಕ್ಟ್?
ಅದನ್ನು ಮಾಡಿ ಹೇಳ್ಕೊಟ್ಟ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪತ್ರಿಕಾ ಮಿತ್ರರಲ್ಲಿ ವಂದಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತ ಹೇಳಿದ್ರೆ, ಮೊನ್ನೆ ಬೆಂಗಳೂರಿನ ಬಸವ ಸಮಿತಿಯ ಅನುಭವ ಮಂಟಪದಲ್ಲಿ ನಡೆದಂತಹ ಒಂದು ಸಭೆ 23/2/2025ಕ್ಕೆ ಒಂದು ಪ್ರಮುಖವಾದಂಥ ಒಂದು ಘಟ್ಟ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಆಗಿ ಹೋದಂತಹ ಈ ಶರಣ ಚಳವಳಿ, ಇದಕ್ಕೆ ಅಡ್ಡಿ ಅಡಚಣೆಗಳು ಬಹಳ. ಇಡೀ ಮನುಕುಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ರೂಪಿಸಿದಂಥ ಈ ಧರ್ಮ ಕರ್ನಾಟಕದಾದ್ಯಂತ ಯಾಕೆ ಭಾರತಾದ್ಯಂತ ವಿಸ್ತರಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಸ್ಥಾಪಿತವಾದಂಥ ಜಾಗತಿಕ ಲಿಂಗಾಯತ ಮಹಾಸಭಾ ಈಗ ಒಂದು ಸಭೆಯನ್ನು ಏರ್ಪಡಿಸಿತ್ತು. ಜೊತೆಗೆ ಎಲ್ಲರನ್ನೂ ಆಹ್ವಾನಿಸಿತ್ತು, ಯಾವುದೇ ಜಾತಿ, ವರ್ಗ, ವರ್ಣ, ಭೇದ ಯಾವುದೂ ಇಲ್ಲ ಅಂತ. ಆ ಸಂದರ್ಭದಲ್ಲಿ ಇಂಥದೊಂದು ಧರ್ಮದ ಅವಶ್ಯಕತೆ ಇದೆ ಅಂತಕ್ಕಂಥ ಮನಗಂಡು ನಮ್ಮ ರಾಷ್ಟ್ರೀಯ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶಾಮನೂರು ಶೇಷಗಿರಪ್ಪನವರು ಸಹಿತ ಬರಕ್ಕೆ ಒಪ್ಪಿದ್ರು. ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಕಾರಣ ಅವರು ಬರಲಿಲ್ಲ. ಆದರೆ ರಾಜ್ಯಾಧ್ಯಕ್ಷರಾದ ಶಂಕರ ಬಿದ್ರಿ ಅವರು ಆ ಕಾರ್ಯಕ್ರಮಕ್ಕೆ ಬಂದರು. ಬಂದು ಒಳ್ಳೆ ಮಾತುಗಳನ್ನು ಹೇಳಿದರು. ಏನು ಹೇಳಿದ್ರು ಅಂದ್ರೆ, ಅವರು ಜಂಗಮರಿಂದ ಹಿಡಿದು ಕೆಳವರ್ಗದ ಜನರವರೆಗೆ ಒಗ್ಗೂಡಿದಂಥ ಈ ಒಂದು ತತ್ವ ಇವತ್ತು ಇದನ್ನು ಬಲಪಡಿಸ್ತಕ್ಕಂಥದ್ದು ಅವಶ್ಯಕತೆ ಇದೆ. ನಾವೆಲ್ಲರೂ ಇದನ್ನು ಮನಗಂಡು ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕಂತಕ್ಕಂಥ ಮಾತನ್ನು ಹೇಳಿದರು. ಈ ನೆಲೆಯಲ್ಲಿ ಮಾತನಾಡಿದಾಗ ಒಂದು ವಿಷಯನೂ ಬಂತು. ಏನಂತ ಹೇಳಿದ್ರೆ, ನಾನು ಅವತ್ತಲ್ಲಿ ಪ್ರಸ್ತುತ ಅಲ್ಲಿ ಹಾಜರಿದ್ದೆ. ಗೋರೋಚರ್ ಅವರು ಏನು ಹೇಳಿದ್ರು, ಈಗಾಗಲೇ ವೀರಶೈವ ಅನ್ನುವ ಶಬ್ದವನ್ನು ಸೇರಿಸಿ ಲಿಂಗಾಯತ ಸ್ವತಂತ್ರ ಧರ್ಮಕ್ಕೆ 3 ಸಲ ಅರ್ಜಿಯನ್ನು ಹಾಕಲಾಗಿದೆ. 91, 2001, 1999 ಮತ್ತು 2001, 3 ಸಲನೂ ಸಹಿತ ಕೇಂದ್ರದಿಂದ ಈ ಅರ್ಜಿ ತಿರಸ್ಕೃತ ಆಗಿದೆ. ಯಾಕೆಂತ ಹೇಳಿದ್ರೆ, ನೀವು ವೀರಶೈವ ಅನ್ನೋ ಶಬ್ದ ಆಗಮೋಕ್ತ ಅಂತೀರಿ, ಆಗಮಗಳು ಹಿಂದೂ ಧರ್ಮದ ಒಂದು ಭಾಗ ಆಗಿರೋದ್ರಿಂದ ನೀವು ಸಹಿತ ಹಿಂದೂಗಳ ಭಾಗ ಆಗ್ತೀರಿ, ಅದಕ್ಕೆ ನಿಮಗೆ ಸ್ವತಂತ್ರ ಧರ್ಮವನ್ನು ಕೂಡ ಕೊರಲ್ಲ ಅಂತೇಳಿ 3 ಸಲ ವಾಪಸ್ ಬಂದಿದೆ. ನಮ್ಮೆಲ್ಲರಿಗೂ ಇದು ಗೊತ್ತಿದೆ. ಅದಕ್ಕಾಗಿ ಅವ್ರೇನು ಅವ್ರ ಉದ್ದೇಶ ಏನಾಗಿತ್ತು ಗೋರೋಚ್ ಅವ್ರದಂದ್ರೆ, ಆ ಶಬ್ದ ಬಿಟ್ಟು ಲಿಂಗಾಯತ ಅಂತಕ್ಕಂಥ ಶಬ್ದ ಹಿಡಿದು ಹೋದ್ರೆ ಇದಕ್ಕೆಲ್ಲ ಸ್ವತಂತ್ರ ಧರ್ಮದ ಅರ್ಹತೆಗಳಿದಾವೆ, ಧರ್ಮಗುರು ಇದ್ದಾನೆ, ವಚನ ಸಂಹಿತೆ ಅಂತಕ್ಕಂಥ ಧರ್ಮ ಗ್ರಂಥ ಇದೆ, ಮತ್ತು ಇದಕ್ಕೆ ಏನು ಸ್ವತಂತ್ರ ಧರ್ಮಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಆಚರಣೆಗಳು ಏನಿದಾವಲ್ಲ, ಅಂದ್ರೆ ಸೃಷ್ಟಿಯಲ್ಲಿ ಶಿವನ ಇರುವಿಕೆಯನ್ನ ತಿಳಿಸ್ತಕ್ಕಂಥ ಒಂದು ಸ್ವತಂತ್ರವಾದಂತಹ ಅಭಿಪ್ರಾಯ ಈ ವಚನಗಳಲ್ಲಿ ಇದೆ. ಅದಕ್ಕಾಗಿ ಇದು ಒಂದು ಸ್ವತಂತ್ರ ಧರ್ಮ ಆಗಕ್ಕೆ ಯೋಗ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಅವ್ರೇನ್ ಮಾಡಿದ್ರು, ಈ ಶಬ್ದಕ್ಕೆ ಬಹಳ ಅಂಟ್ಕೋಬೇಡ್ರಿ ಅಂತಕ್ಕಂಥ ಧಾಟಿಯಲ್ಲಿ ಮಾತನಾಡಿದ್ರೆ ಹೊರತು ಇದನ್ನ ಕಿತ್ತಾಕ್ರಿ ಅದನ್ನ ಕಳು ಇದು ಮಾಡ್ರಿ ಅಂತಲ್ಲ. ಎಲ್ಲರ ಅಭಿಪ್ರಾಯ ಅದೇ ಆಗಿತ್ತು. ವೀರಶೈವ ಆಚರಣೆಗಳು ನಿಮ್ ನೀವು ಮಾಡ್ಕೊಡ್ರಿ, ನಾವು ಬೇಡ ನಂಗೆಲ್ಲ. ಬೇರೆ ಬೇರೆ ಧರ್ಮದ ಆಚರಣೆಗಳು ನೀವು ನೀವೇ ಮಾಡ್ಕೊಂತ ಮಾಡಿ ಬೇಡ ನಂಗೆಲ್ಲ. ಆದ್ರೆ ನೋಡಿ, ಜೈನ ಧರ್ಮಕ್ಕೆ ಸ್ವತಂತ್ರ ಮಾನ್ಯತೆ ಕೇಳುವಾಗ ಮುಂಬೈನಲ್ಲಿ ಒಂದು ಸಭೆ ಆಯಿತು. ಅಮಿತ್ ಶಾ ಅವರಲ್ಲಿ ಅದಕ್ಕೆ ಅಧ್ಯಕ್ಷತೆ ವಹಿಸಿದಾಗ ಎಲ್ಲಾ ಜೈನ ಧರ್ಮದ ಏನು ಉಪಪಂಗಡಗಳೇನಿದಾವಲ್ಲ ಅಲ್ಲಿ ಏನಾಗಿದೆ, ತೇರಾಪಂಥಿ ಇದೆ, ಸ್ಥಾನಕವಾಸಿ ಇದೆ, ಮೂರ್ತಿ ಪೂಜೆಗೆ ಇದೆ, ಇನ್ನು ಬೇರೆ ಬೇರೆ ಇದಾವ. ಇವರೆಲ್ಲರನ್ನು ಕೂಡಿಸಿ ಒಂದು ಸಭೆ ಮಾಡ್ತಾರ ಅವರು. ನಿಮ್ಮ ನಿಮ್ಮ ಆಚರಣೆಗಳು ಏನೇ ಇಟ್ಕೊಳ್ರಿ.
ಅಲ್ಲ, ಅದು ಉತ್ತರ ಕೊಟ್ಟು ನಾ ಹೇಳೋದಿಲ್ಲ, ಆಮೇಲೆ ಹೇಳ್ತೇನೆ.
ಅದೇ ಅದೇ ಹೇಳ್ತೀನಿ ಹೇಳ್ತೀನಿ.
ಯಾವ ರೀತಿ ಅವಮಾನ ಮಾಡೋದು ಅಂತ ಹೇಳಿದ್ರೆ ಅದು ಬೇಡ.
ಯಾವ್ದು ಹೇಳ್ತೇನೆ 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 ಕೇಳ್ರಿ.
ಯಾವ ರೀತಿ ರಂಭಾಪುರಿ ಶ್ರೀಗಳು ಅವಮಾನ ಮಾಡೋದಂತ ಮತ್ತೆ ನಾವು ಅವ್ರ ಕರೆಗೌಡ ಲೆಕ್ಕಕ್ಕೆ ಹೋದ್ರೆ ಊಟಕ್ಕೆ ಕುಂತ್ರೆ
ಇಲ್ಲ ಇಲ್ಲ, ಮತ್ತೆ ರಂಭಾಪುರಿ ಸ್ವಾಮಿಗಳು ಅದ್ರಾಗ ಇನ್ನೂ ಕೆಲವು ಮಾತುಗಳನ್ನ ಆಡಿದ್ದಾರೆ.
ಅದೇನು ಏನು ಅವಮಾನ ಮಾಡ್ಯಾರ ಅದು ಹೇಳ್ರಿ ಸ್ವಲ್ಪ.
ಅದಕ್ಕಾಗಿ ಎಕ್ಸ್ಪ್ಲನೇಷನ್ ಇದು. ಇವರೇ ಅವತ್ತು ಇವರು ಕೆಲವು ಮಾತುಗಳನ್ನ ಆಡಿದ್ರೆ ಹೇಳ್ತೀನಿ ಸಾರಿ, ವಿಷಯ ಅಂದ್ರಲ್ಲ, ಅಲ್ಲಿಗೆ ಬರ್ತೇನೆ, ಅಲ್ಲಿಗೆ ಬರ್ತೀನಿ ಕೇಳ್ರಿ.
ಅಲ್ಲ, ವಿಷಯಾಂತರ ಆಗ್ಬಿಡ್ತು ಮತ್ತೆ ಅದನ್ನ. ಏನ್ ಅವಮಾನ ಮಾಡಿದ್ರೆ ಯಾವ ಸಬ್ಜೆಕ್ಟ್ ಹೇಳ್ರಿ.
ಯಾಕಂದ್ರೆ ಪ್ರಮುಖವಾದ ಉದ್ದೇಶ ಏನೈತೆ ಅಂತ ಹೇಳ್ತೀನಿ. ಈ ಇವ್ರದ್ದು ಏನಂದ್ರೆ ಇದು ಸ್ವತಂತ್ರ ಆಗ್ಬಾರ್ದು ಅಂತಕ್ಕಂಥ ಉದ್ದೇಶ. ಇದಕ್ಕೇನ್ ಹೇಳಿದ್ರು ರಂಭಾಪುರಿ ಸ್ವಾಮಿಗಳು, ಮೊನ್ನೆ ದೇವರ ಭೂಪರ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಬಂದಾಗ ಅಲ್ಲಿ ಒಂದು ಮಾತುಗಳನ್ನ ಹೇಳಿದ್ರು. ಕೆಲವೇ ಜನ ಅಲ್ಲಿ ಕೂಡಿದ್ರು, ಕೆಲವೇ ಭಕ್ತರು, ಕೆಲವೇ ಜನ ಕೂಡಿದ್ರು ಅಂತಂದ್ರೆ ಅಲ್ಲಿ ಕೆಲವೇ ಜನ ಎಂತವ್ರಿದ್ರು ಅಂದ್ರೆ ಎಲ್ಲಾ ವರ್ಗ ವರ್ಣ ಜಾತಿಗಳಿಂದ ಬಂದಂತ ಜನ ಇದ್ರು, ಎಲ್ಲಾ ವರ್ಗದವರಿದ್ರು. ಅವರಿದ್ರೆ ಹೊರತು ಎಲ್ಲ ಪ್ರಜ್ಞಾವಂತರು ಸೇರಿದ್ರೆ ಅಲ್ಲಿ. ಅದಕ್ಕಾಗಿ ಆ ರೀತಿ ಮಾತನಾಡುವಾಗ ಇವ್ರೇನ್ ಹೇಳಿದ್ರು, ಗೋರೋಚ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಅವನು ಇವನು ಅಂತ ಮಾತಾಡಿದ್ರು.
ಅಲ್ಲ, ಇವ್ರು ಗೌರವ ಏನಂದ್ರೆ
ಅವನೊಬ್ಬ
ಗೋರುಚಂದ್ರ ಅವ್ರು ಏನ?
ಗೋರು ಚನ್ನಬಸಪ್ಪನವರು ಮಂಡ್ಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು, ದೊಡ್ಡ ಸಾಹಿತಿಗಳು, ಬಹಳಷ್ಟು ಗ್ರಂಥಗಳನ್ನು ಬರೆದಿದ್ದಾರೆ. ಬಹುಶಃ ಸಾಹಿತ್ಯ ಲೋಕಕ್ಕೆ ಅವರು ಒಂದು ಮಹಾನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಬರೆದಷ್ಟು ಗ್ರಂಥಗಳು, ಅವರು ವಿಮರ್ಶೆಗಳನ್ನ ಬರೆದಿದ್ದಾರೆ, ಗ್ರಂಥಗಳನ್ನ ಬರೆದಿದ್ದಾರೆ. ಅಂಥ ಒಬ್ಬ ಮೇಲೆ ಯಾರನ್ನೂ ಟೀಕೆ ಮಾಡೋರು ಅಲ್ಲ ಅವರು. ಅಂಥ ವ್ಯಕ್ತಿಗಳ ಬಗ್ಗೆ ಒಂದು ಪೀಠದ ದೊಡ್ಡ ಸ್ಥಾನದಲ್ಲಿದ್ದವರು ಆ ರೀತಿ ಮಾತಾಡಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಇವತ್ತು ನಾವು ಸಾಹಿತ್ಯಕ್ಕೆ ಮರ್ಯಾದೆ ಕೊಡಬೇಕಾಗಿದೆ. ಆ ಕಾರಣಕ್ಕೆ ಅವರ ಒಂದು ಹೇಳಿಕೆಯನ್ನು, ರಂಭಾಪುರಿ ಶ್ರೀಗಳ ಹೇಳಿಕೆಯನ್ನು ನಾವು ಎಲ್ಲ ಬಸವಪರ ಸಂಘಟನೆಗಳು ನಾವು ಖಂಡಿಸುತ್ತೇವೆ. ಮತ್ತು ಇನ್ನು ಕೆಲವು ಮಾತುಗಳನ್ನ ಅಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಇಲ್ಲಿ ನಾವು ನಮ್ಮದೊಂದು ಪೂರ್ವ ಗೌರವರವರಿಗೆ ಇತಿಹಾಸ ಗೊತ್ತಿರಲಿಲ್ಲ, ವೀರಶೈವದ ಇತಿಹಾಸ ಗೊತ್ತಿರಲಿಲ್ಲ ಅಂತ. ವೀರಶೈವದ ಇತಿಹಾಸವನ್ನ ಅವ್ರು ಎಲ್ಲಿಯೂ ಅದರ ಬಗ್ಗೆ ಮಾತೇ ಆಡಿಲ್ಲ. ಅದರ ಬಗ್ಗೆ ಹೇಳಿದ್ರು ಅವ್ರು ಏನಂತ, ಹಿಂದೆ ಚತುರಾಚಾರ್ಯರ ಇದೆಲ್ಲವನ್ನು ಸಹಿತ ಅವರು ಎಲ್ಲೂ ಮಾತಾಡಲಿಲ್ಲ. ಕೇವಲ ಲಿಂಗಾಯತ ಸ್ವತಂತ್ರ ಧರ್ಮ ಆಗಬೇಕು ಅನ್ನೋ ವಿಚಾರದಲ್ಲಿ ಹೇಳಿದ್ರೆ ಹೊರತು ಬೇರೆ ವಿಚಾರಗಳಿಲ್ಲ. ಮತ್ತು ಈ ಕಾರಣಕ್ಕೆ ಈ ಒಂದು ಸಭೆಗೆ ಈ ಮಹಾಸಭೆಯದವರು ಭಾಗವಹಿಸಿದ್ದು ಮೊದಲನೇ ಸಲ. 1904ರಲ್ಲಿ ವೀರಶೈವ ಮಹಾಸಭಾ ಪ್ರಾರಂಭ ಆಯಿತು. 2017ರಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಪ್ರಾರಂಭ ಆಯಿತು. ಇದು ಹುಟ್ಟಿದ್ದು ಯಾವುದಂದ್ರೆ ಬಸವಾದಿ ಶರಣರ ತತ್ವಗಳು ಯಾವುದು ಜಾತಿ ಅಂತ ರೂಪಿತವಾಗಿತ್ತೋ ಅದನ್ನ ಒಂದು ಸ್ವತಂತ್ರ ಅಸ್ತಿತ್ವವಾಗಿ ಬಿಡುಗಡೆಗೊಳಿಸಬೇಕಂತಕ್ಕಂಥ ಉದ್ದೇಶದಿಂದ ಪ್ರಾರಂಭವಾದಂಥ ಸಂಸ್ಥೆ. ಆ ಕಾರಣಕ್ಕೆ ಅದರ ಉದ್ದೇಶ ಇಷ್ಟೇ, ಜಾತಿಯ ಚೌಕಟ್ಟಿನಿಂದ ಇದನ್ನ ಹೊರಗೆ ತರ್ತಕ್ಕಂಥದ್ದು. ಅದಕ್ಕಾಗಿ ಅವರ ಹೇಳಿಕೆಯನ್ನು ನಾವು ಬಸವಪರ ಸಂಘಟನೆಗಳ ಬಲವಾಗಿ ಖಂಡಿಸುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಶರಣ ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ.
ಬೆಂಗಳೂರಿಗೆ ಹೋಗಿದ್ರಲ್ಲ, ಅಲ್ಲಿ ಭಾಷಣ ಜಾಸ್ತಿ, ಸರ್ವಜ್ಞರು ಸಂಕ್ಷಿಪ್ತವಾಗಿ ಹೇಳ್ಬಿಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ನಮ್ಮ ಬಸವ ಕೇಂದ್ರದ ಅಧ್ಯಕ್ಷರು ಮತ್ತು ರುದ್ರಪ್ಪನವರು ಈ ವಿಷಯ ಕುರಿತು ಸಾಕಷ್ಟು ಮಾತಾಡಿದ್ದಾರೆ. ಹೋದ ತಿಂಗಳು 27 ತಾರೀಕು ಬೆಂಗಳೂರಿನಲ್ಲಿ ಬಸವ ಪ್ರಹಾರ ಸಂಘಟನೆಯಿಂದ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಅಲ್ಲಿ ಮುಖ್ಯ ಉದ್ದೇಶ ಏನಂತಂದ್ರೆ, ಒಂದು ಧರ್ಮಕ್ಕೂ ಒಂದೇ ಹೆಸರು ಇರ್ತದೆ. ಹಲವಾರು ಹೆಸರುಗಳಿರೋದ್ರಿಂದ ಈ ಧರ್ಮಕ್ಕೆ ಮಾನ್ಯತೆ ಸಿಗ್ತಕ್ಕಂಥದ್ದು ಆಗಾಗಿಲ್ಲ. ಈ ನಿಟ್ಟಿನಲ್ಲಿ ಈ ಹಿಂದೆ ನಾನು ಸ್ವಲ್ಪ ನೋಡಿದ್ನಪ್ಪ ಅಂದ್ರೆ, ಬುದ್ಧನಿಂದ ಬುದ್ಧ ಧರ್ಮ ಬಂತು, ಮಹಾವೀರನಿಂದ ಜೈನ ಧರ್ಮ ಬಂತು, ಪೈಗಂಬರ್ನಿಂದ ಮುಸ್ಲಿಂ ಧರ್ಮ ಬಂತು, ಮತ್ತು ಕ್ರಿಸ್ತನಿಂದ ಕ್ರಿಸ್ತ ಧರ್ಮ ಬಂತು, ಹಾಗೆಯೇ ಬಸವಣ್ಣನಿಂದ ಬಸವ ಧರ್ಮ ಬಂತು. ಇನ್ನೂ ಒಂದು ಹೇಳ್ಬೇಕಂದಪ್ಪ ಅಂದ್ರೆ, ಯಾವುದೇ ಸನ್ಯಾಸಿಗಳ ಮೂಲಕ ಈ ಧರ್ಮ ಸ್ಥಾಪನೆ ಆಗಿಲ್ಲ ಜಗತ್ತಿನೊಳಗೆ. ಸಂಸಾರಿಗಳ ಮೂಲಕನೇ ಈ ಧರ್ಮಗಳು ಸ್ಥಾಪನೆ ಆಗಿವೆ. ಇವರು ಪಂಚಾಚಾರ್ಯರನ್ನೋರು ಕಾಲ್ಪನಿಕ ಗುರುಗಳು. ಇವರು ಲಿಂಗಗಳಿಂದ ಆವಿರ್ಭವಿಸಿ ಬಂದಾರ ಅಂತ ಅವರೇ ಹೇಳ್ತಾರ. ಮತ್ತೆ ಇದು ವಿಜ್ಞಾನಕ್ಕೆ ಎಷ್ಟು ಸಮ್ಮತ ಐತೆ ಎಂಬುದು ತಾವೇ ವಿಚಾರ ಮಾಡಬೇಕು. ಮತ್ತೆ ಧರ್ಮ ಅಂದಮೇಲೆ ಏಕದೈವೋಪಾಸನೆ ಇರಬೇಕು.
ಒಬ್ಬ ಗುರು ಇರ್ಬೇಕು, ಅದಕ್ಕೆ ಹಲವಾರು ಗುರು ಇರಂಗಿಲ್ಲ. ಆಮೇಲೆ ಅದು ಜನಭಾಷೆಯಲ್ಲಿ ಇರ್ಬೇಕು ಧರ್ಮ ಅಂದ್ರೆ. ಇದು ಕನ್ನಡದಲ್ಲಿ ಐತೆ, ಹೌದಿಲ್ಲ? ಆಮೇಲೆ ಒಂದು ಸಮಾಜ, ಲಿಂಗಾಯತ ಸಮಾಜ ಅಂತ, ಮತ್ತೆ ವಚನ ಪ್ರಚಾರ ಮಾಡ್ತಕ್ಕಂಥದ್ದು ಅದು ಕೂಡ ಐತೆ. ಹಿಂಗಾಗಿ ಇದೇನಪ್ಪ ಅಂದ್ರೆ ಮೊನ್ನೆ ಇವರು ಮಾತಾಡಿರ್ತಕ್ಕಂಥದ್ದು ಅಥವಾ ವಯೋವೃದ್ಧ ಮತ್ತು ಜ್ಞಾನವೃದ್ಧ ಚನ್ನಬಸಪ್ಪನವರು ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸುಮಾರು 40 ವರ್ಷದಿಂದ ಈ ಕಾರ್ಯವನ್ನು ಮಾಡ್ಕೊಂತ ಬಂದಾರೆ ಶರಣ ಸಾಹಿತ್ಯದ್ದು. ಮೊನ್ನೆ ಆಗಿರ್ತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿದ್ರು. ಅವ್ರಿಗೆ ಯಾವುದು ಕಪ್ಪು ಚುಕ್ಕಿ ಇರಲಾರಂತ ವ್ಯಕ್ತಿಗಳಿಗೆ ಅವ್ರು ಏನಂದ್ರು, ಈ ಸಮಾಜದ ಹಿತಚಿಂತನೆಗಾಗಿ ಅವ್ರು ಏನಂದ್ರು, ವೀರಶೈವ ಅಂಬುದನ್ನ ವಿಲೀನ ಆಗಿ ಲಿಂಗಾಯತ ಅಂತ ಪದ ಬಳಕೆ ಮಾಡಿದ್ನಪ್ಪ ಅಂದ್ರೆ ಇಡೀ ಸಮುದಾಯಕ್ಕೆ ಹೊಲೆಯನಿಂದ ಹಿಡಿದು ಹಾರವನವರೆಗೆ ಇರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರಿಗೂ ಕೂಡ ಇದೇನಪ್ಪ ಅಂದ್ರೆ ಸ್ವತಂತ್ರ ಧರ್ಮ ಮಾನ್ಯತೆ ಇದ್ನಪ್ಪ ಅಂದ್ರೆ ಎಲ್ಲಾ ಸೌಲಭ್ಯಗಳು ಸಿಗ್ತಾವ. ಇವತ್ತು ಸಿಖ್ ಧರ್ಮದವರು ಪಡ್ಕೊಳಕತ್ತಾರೆ, ಜೈನ ಧರ್ಮದವರು ಪಡ್ಕೊಳಕತ್ತಾರೆ, ಮುಸ್ಲಿಂ ಧರ್ಮದವರು ಪಡ್ಕೊಂಡ್ರೆ ಅವ್ರು ಪಡ್ಕೊಳ್ಳೋದು ತಪ್ಪಲ್ಲ. ನಾವು ಕೂಡ ಯಾಕೆ ಪಡ್ಕೋಬಾರ್ದು ಎಂಬ ಆಲೋಚನೆ ಬೇಕಲ್ಲ. ಅವರವರು ಕೆಲವೊಂದು ಜನರ ಸ್ವಾರ್ಥದ ಮೂಲಕ ನಮ್ಮ ಬೇಡಿಕೆ ಈಡೇರ್ತಾ ಇಲ್ಲ. ಏನು ಈ ಮೊದಲು ಬಸವಣ್ಣನಿಗಿಂತ ಮೊದಲು ಜಾನಂತ ವಿದ್ವಾಂಸ ಹೇಳ್ತಾರೆ, ಲಿಂಗಾಯತ ಧರ್ಮ ಬಸವಣ್ಣನಿಂದೇ ಆಯ್ತು. ಇಂದ ರೇವಣ ಸಿದ್ಧ, ಮರಳ ಸಿದ್ಧ, ಏಕೋರಾಮರಾಜ, ಪಂಡಿತಾರಾಧ್ಯ ಈ ನಾಲ್ವರು ಬಸವನಿಗಿಂತ ಪೂರ್ವ ಅಂತ ಅವ್ರು ಬರ್ಕಂತಾರ ಅಷ್ಟೇ. ಆಮೇಲೆ ವಿಭೂಷಣ ಕಾಲಕ್ಕಿದ್ರು ಅಂತಾನೂ ಬರ್ಕಂತಾರೆ, ಚಂದ್ರಮೌಳೀಶ್ವರ ಶಂಕರಾಚಾರ್ಯ ಕೊಟ್ಟರಂತನೂ ಬರ್ಕಂತಾರೆ. ಅವರು ಶಂಕರಾಚಾರ್ಯ ಆಚಾರ್ಯಗೆ ಉಳ್ದ, ವೈದಿಕಾಗಿ ಉಳ್ಕೊಂಡ, ವೀರಶೈವ ಯಾಕೆ ಬರಲಿಲ್ಲ? ಇವೆಲ್ಲ ಕಪೋಕಲ್ಪಿತ ವಿಚಾರಗಳು. ಇವನ್ನ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಒಂದು ಫ್ಯಾಷನ್ ಆಗಿದೆ ಬಸವಣ್ಣವ್ರನ್ನ ಒಂದಷ್ಟು ತೆಗಳೋದು. ಯಾಕಂದ್ರೆ ಈ ಇತ್ತೀಚೆಗೆ ಯತ್ನಾಳ್ ಅವರು ಕೂಡ ಇದು ಮಾಡಿದ್ರು. ಈಗ ಮೊನ್ನೆ ಒಬ್ಬ ಕಾಡಸಿದ್ದೇಶ್ವರ, ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿ ಕನ್ನೇರ್ ಮಠ, ಅವರು ಕೂಡ ಬಸವ ತತ್ವದವರು ನಾಯಿ ಬೊಗಳ್ದಂಗೆ ಬೊಗಳ್ತಾರ ಅಂತಂತ ಹೇಳಿದ್ರು. ಇದೆಲ್ಲ ಎಷ್ಟು ಅಪಹಾಸ್ಯ. ಅವರು ಮಾತುಗಳಿಗೆ ಒಂದಿಷ್ಟು ಬೆಲೆನೇ ಇತ್ತಿಲ್ಲ. ಸಮಾಜ ಹೆಂಗ ಅರಿಸ್ಕೊಂತೈತೆ ಈ ನಿಟ್ಟಿನಲ್ಲಿ ನಾವು ಅವಲೋಕನ ಮಾಡಬೇಕಾಗಿದೆ. ಪೀಠದ ಮೇಲೆ ಕುಂತಿರ್ತಕ್ಕಂಥವ್ರು ತಮ್ಮ ಆ ಪೀಠಕ್ಕೆ ತಕ್ಕಂಗ ಅದಕ್ಕೆ ಗೌರವಯುತವಾಗಿ ನಡ್ಕೊಂಡಪ್ಪ ಅಂದ್ರೆ ಅದಕ್ಕೆ ಬೆಲೆ ಇರ್ತದೆ. ಇಲ್ಲಂದ್ರೆ ಸಾಮಾಜಿಕವಾಗಿ ಅವರು ವ್ಯಕ್ತಿತ್ವ ಕೂಡ ಹಾಳಾಗಿ ಹೋಗ್ತದಲ್ಲ. ಅದಕ್ಕೆ ಇವ್ರು ಯಾರಪ್ಪ ಅಂತಂದ್ರೆ ರಂಭಾಪುರಿ ಜಗದ್ಗುರುಗಳು ಮತ್ತು ಭೀಮಾಶಂಕರ ಸ್ವಾಮಿಗಳು ಇವೆಲ್ಲ ಉದ್ದಟತನದ ಮಾತುಗಳನ್ನು ವಾಪಸ್ ತಕ್ಕಬೇಕು, ಸಮಾಜದ ಕ್ಷಮೆ ಕೇಳಬೇಕು. ಇಲ್ಲಂತಪ್ಪ ಅಂದ್ರೆ ಇನ್ನೂ ಮುಂಬರುವ ದಿನದಲ್ಲಿ ಹೆಚ್ಚು ಹೆಚ್ಚು ಪ್ರತಿಭಟನೆಗಳನ್ನು ಮಾಡಬೇಕಾಗ್ತದಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಬೇಕಾಗುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ವಿಜ್ಞಾನಕ್ಕೆ ಸವಾಲಾಗ್ಯಾರ ಅಂತಲ್ರಿ, ಏನ್ ಸವಾಲಾಗೈತೆ ಅವ್ರು?
ಏನು
ಲಿಂಗದಿಂದ ಬಂದಿರಂತ ಹೇಳ್ತಾರೆ
ಲಿಂಗದಿಂದ.
ಅವರು ಹೇಳ್ಕೊಂತಾರ ಲಿಂಗ ಲಿಂಗ ಅಂದ್ರೆ ಕಲ್ಲು, ಈಗ ಪೂಜೆ ಮಾಡ್ತಾರಲ್ಲ ಲಿಂಗ, ಆ ಶಿವಲಿಂಗದಿಂದ ಉತ್ಪತ್ತಿ ಆದರು.
ಏನಂತ ಹೇಳ್ತಾರೆ? ಹಾಂ.
ಆದ್ರಪ್ಪ ಅಂತಂದ್ರೆ ಯಾವ ಭಾಷೆಯಲ್ಲಿ ಮಾತಾಡ್ತಿದ್ರು ಹುಟ್ಟಿದ ಮೇಲೆ, ಎಷ್ಟು ವಯಸ್ಸಾಗಿತ್ತು ಅವ್ರು ಹುಟ್ಟಿದಾಗ, ಮತ್ತೆ ಎಲ್ಲಿ ಹುಟ್ಟಿದ್ರು, ಯಾವ ತಾರೀಕಿಗೆ?
ಏನು ಇತಿಹಾಸ ಇಲ್ಲ.
ಬಸವಣ್ಣಗಂದ್ರೆ ಒಂದು ಇತಿಹಾಸ ಐತಿ, ಇಂಥ ಕಲ್ಯಾಣ ನಾಡಿನಾಗ ಹುಟ್ಟಿದ ಅಂತಂಬುದು, ಎಲ್ಲಿ ಇಂಗಳೇಶ್ವರದಲ್ಲಿ ಹುಟ್ಟಿದ ಎಂಬುದು ಒಂದು ಇತಿಹಾಸ ಐತೆ. ಅವ್ರು ಎಲ್ಲಿ ಹುಟ್ಟಿದ್ರು, ಏನು ಉತ್ತರ ಭಾರತದ ಹುಟ್ಟಿದ್ರು, ದಕ್ಷಿಣ ಭಾರತದ್ರು, ಕೊರಿಯಾದ ಹುಟ್ಟಿದ್ರು, ಮಂಗೋಲಿಯಾದ ಹುಟ್ಟಿದ್ರು, ರಷ್ಯಾದ ಹುಟ್ಟಿದ್ರು, ಮತ್ತೆ ಯಾವ ಭಾಷೆಯಲ್ಲಿ? ಯಾಕಂದ್ರೆ ಜನಭಾಷೆಯಲ್ಲಿ ಅದು ಇದು ಈಗ ಅದು ಪರ್ಷಿಯನ್ ಭಾಷೆಯಲ್ಲಿ ಹುಟ್ಟೈತೆ ಕುರಾನ್. ಅವರು ಅದ ಭಾಷೆ ಒಳಗನೆ ಅದನ್ನ ಭಾಷಾಂತರ ಮಾಡಿದ್ರು. ಇದು ಕನ್ನಡದಲ್ಲೇ ಹುಟ್ಟಿರ್ತಕ್ಕಂಥ ಧರ್ಮ. ದಕ್ಷಿಣ ಭಾರತದ ಏಕೈಕ ಧರ್ಮ ಲಿಂಗಾಯತ ಧರ್ಮ.
ಅಲ್ಲ, ರಂಭಾಪುರಿ ಶ್ರೀಗಳಿಗೆ ವೀರಶೈವ ಸಮಾಜ ಆಗಿ ಬರಂಗಿಲ್ಲ ಏನು?
ಆಗಿ ಬರೋದಿಲ್ಲ ಅಲ್ರಿ. ಅವ್ರು ಎರಡು ಆರಾಧನೆ ಮಾಡ್ತಾರೆ. ವೈದಿಕರು ಆರಾಧನೆ ಮಾಡ್ತಾರ ಮತ್ತು ಈ ಲಿಂಗಾಯತರು ಎರಡು. ಕೊಳ್ಳ ಲಿಂಗ ಕಟ್ಕೊಂಡ ಮೇಲೆ ಏಕದೇವೋಪಾಸನೆ. ಆ ಕಡೆ ಈ ಕಡೆ ಏನು ಮಾತಾಡಕ್ ಬರಂಗಿಲ್ಲ. ಬಸವಣ್ಣನೇ ಗುರು ಅಂತ ಒಪ್ಪಿಗೆಬೇಕು, ಮತ್ತೆ ವಚನ ಸಾಹಿತ್ಯವೇ ಧರ್ಮ ಗ್ರಂಥ ಅಂತ ಒಪ್ಪಿಗೆಬೇಕು. ಇವೆರಡು ಅರ್ಹತೆಯನ್ನು ಅವರು ಬಳಸ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ಅವ್ರು ಏನಂತ ತಿಳ್ಕೊಬೇಕಂಬುದು ನಾವು ನೀವು ಆಲೋಚನೆ ಮಾಡ್ಬೇಕು.
ಅಲ್ಲ, ಅಂದ್ರೆ ಇತಿಹಾಸ ತಿರುಚುವ ಕೆಲಸ ಮಾಡಕತ್ತಾರ ಅಂತ ಹೇಳ್ತಾರೆ.
ಏನ್ರಿ?
ರಂಭಾಪುರ ಶ್ರೀಗಳು ಇತಿಹಾಸ ತಿರುಚುವ ಕೆಲಸ ಮಾಡಕತ್ತಾರ ಅಂತ ಹೇಳ್ತಾರೆ.
ಇತಿಹಾಸ ತಿರುಚ ಕೆಲಸ ಅಲ್ಲ, ಇತಿಹಾಸ ಇದ್ದದ್ದು ಅವ್ರಿಗೆ ಹೇಳ್ತೀವಿ. ಇತಿಹಾಸ ಗೊತ್ತಿಲ್ಲ ಅಂತ ನಮಗೆ ಹೇಳಕತ್ತಾರ ಅವರು. ನಮ್ಮ ಗುರು ಇತಿಹಾಸ ಗೊತ್ತಿಲ್ಲ ಅಂತ ಹೇಳಕತ್ತಾರ.
ಅಲ್ಲ, ಇವಾಗ ಮತ್ತೆ ಅವ್ರು ಹೇಳೋದು ಸತ್ಯನೋ ಸುಳ್ಳು ನಿಮ್ ಪ್ರಕಾರ? ಸುಳ್ಳು.
ಅಲ್ಲ, ಮತ್ತೆ ಸುಳ್ಳು ಯಾವಲ್ಲಿ ಒಮ್ಮತ ಅಲ್ಲ ಅಂತಂತಂದು ಇಲ್ಲೇ ಮೊದಲೇ ಪ್ರಾರಂಭಕ್ಕೆ ನಾವು ಸಿಣಿಯಿಂದ ಹುಟ್ಟಿ ಬಂದೀವಿ ಅಂತ ಹೇಳ್ತಕ್ಕಂಥದ್ದು ನಾವು ಒಪ್ಪಬೇಕು ಬೇಡ, ನಾವೇ ನೀವು ಆತ್ಮಾವಲೋಕನ ಮಾಡಬೇಕು.
ಅಲ್ಲ, ಅದು ಅವ್ರವ್ರ ನಂಬಿಕೆ ಪ್ರಕಾರ, ಅದು ಅವ್ರ ನಂಬಿಕೆ ಅದು.
ಈ ಜಗತ್ ನಂಬಿಕೆ ಹೆಂಗಾಗ್ತದ್ರಿ? ಹಂಗಲ್ಲ, ನಂಬಿಕೆ ಅಲ್ರಿ.
ಕಲ್ಯಾಗ ಹುಟ್ಟಕ್ ಸಾಧ್ಯ ಅಲ್ರಿ?
ಸ್ವಲ್ಪ ಕೇಳ್ರಿ, ಬಸವಣ್ಣವ್ರು ಹೇಳಿದ್ರು.
ಕಲ್ಯಾಗ ಹೆಂಗ್ ಹುಡ್ತಾರೆ ದೇವ್ರು?
ಸ್ವಲ್ಪ ಕೇಳ್ರಿ, ಕಾಶಿ ಕಮ್ಮ.
ಅಲ್ಲ, ಒಂದ್ ಅವ್ರು ಹೇಳ್ದಂಗ ಒತ್ತಡ ಏರ್ಬಾರ್ದಂತ ಅವ್ರವ್ರ ಇಷ್ಟ ಮಾಡ್ಕೊಂಡು
ಹಾ.
ಅವ್ರ ಇಷ್ಟ.
ಬಿಡೋಣ ಅಂತ.
ಏನ್ ಹಂಗಂದ್ರೆ ಏನ್ರಿ?
ಒತ್ತಡ ಏರ್ತಾರೆ ಹೆಂಗ?
ಈ ಇಡೀ ಸಮುದಾಯಕ್ಕೆ ಒಪ್ಪಿತವಾದಂತ ವಿಚಾರಗಳಿರ್ಬೇಕು. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸವನಿಕ್ಕೆ ಸಾಲಿಗನಾದ, ವೇದವನೋದಿ ಹಾರವನಾದ, ಕರುಣದಲ್ಲಿ ಜನಿಸಿದವರುಂಟೆ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಮತ್ತೆ ಹುಡ್ತಾರೆ ಇಲ್ಲ ಜಗತ್ತಿನಾಗ.
ಕಿವಿಗೆ ಯಾರನ್ನ ಹುಟ್ಟುತ್ತಾರ? ಹ್ಞೂ ಅಂತಂತಂದ್ರೆ ಮತ್ತೆ ನಾವೆಂತ ದೌರ್ಭಾಗ್ಯ ಎಂಬುದು ನಮ್ಮನ್ನು ನಾವು ನೋಡ್ಕೋಬೇಕಾಗ್ತದೆ.
ಸರಿ, ಅವ್ರ ರೈತಲ್ಲ, ನಿಮ್ದು ಹೇಳ್ಕೊಳ್ರಿ ಬೇಡ ನನಗೆ. ವೀರಶೈವ ಅಂತ ಹೇಳ್ಕೊಂಡ್ರೆ ನಿಮ್ಮ ಧರ್ಮ ವಿಚಾರ ಮಾಡ್ರಿ, ಪ್ರಸಾರ ಮಾಡ್ರಿ.
ನಮ್ಮ ಬಗ್ಗೆ ಬೇಡ.
ಆದ್ರೆ ವಿಚಾರವಾದಿ ಇಂಥ ದೊಡ್ಡ ಧರ್ಮದ ತಿಳುವಳಿಕೆಗಳನ್ನ ತಂದು ಅದಕ್ಕೆ ಅಟ್ಯಾಚ್ ಮಾಡಿದ್ರೆ ಹೆಂಗ್ ಸಾಧ್ಯ ಆಗುತ್ತೆ? ತಪ್ಪಾಗಲ್ವ? ಎಷ್ಟು ವೈಜ್ಞಾನಿಕವಾದಂತ ನೆಲೆ ಕೊಟ್ಟಿದ್ದಾರೆ ಶರಣರು. ಅದನ್ನು ತಗೊಂಡೋಗಿ ಯಾವುದೋ ಒಂದು ನೆಲೆ ಇಲ್ಲದಂತ ಬರೀ ನಂಬಿಕೆನೇ ಆಧಾರ ಆಗಿರ್ತಕ್ಕಂಥ ಒಂದು ಇದಕ್ಕೆ ತಗೊಂಡಾಗ ಅಟ್ಯಾಚ್ ಮಾಡಿದ್ರೆ ಈ ವಿಚಾರಗಳಿಗೆ ಧಕ್ಕೆ ಬರುತ್ತಲ್ಲ. ಆ ಕಾರಣಕ್ಕೆ ನಿಮ್ದು ಹೇಳ್ಕೊಡ್ರಿ, ನೀವು ಯಾರು ಬೇಡ ನಿಮ್ ಧರ್ಮ ಪ್ರಸಾರ ಮಾಡ್ಕೊಡ್ರಿ, ಎಷ್ಟಾರ ಮಾಡ್ಕೊಡ್ರಿ, ಬೇಡ ಅನ್ನಂಗಿಲ್ಲ.
ನಾವೇ ಹೇಳ್ತೀವಲ್ಲ, ಹೌದು, ಅವರು ಸಿದ್ಧಾಂತವನ್ನು.
ಇದನ್ನ ಅರಿತೇ ಶಾಮನೂರ್ ಶಿವಶಂಕರಪ್ಪನವರು ಮೊನ್ನೆ ನೇರವಾಗಿ ಈ ಮಾತನ್ನ ದಾವಣಗೆರೆ ಸಮಾವೇಶದಲ್ಲಿ ಹೇಳಿದ್ರು. ನಾವು ಲಿಂಗಾಯತರು ಸ್ಪಷ್ಟವಾಗಿ ಹೇಳಿದ್ರು.
ಇವತ್ತು ಅಂತ ಹೇಳಿದ್ರು ಅವರು.
ಮತ್ತು ಭೌಗೋಳಿಕವಾಗಿ ನಾವು ಹಿಂದೂಗಳು, ಭಾರತದಲ್ಲಿರೋರೆಲ್ಲ ಹಿಂದೂಗಳು, ಆದರೆ ಧರ್ಮದಿಂದ ನಾವು ಲಿಂಗಾಯತರು ಅಂತಕ್ಕಂಥ ಮಾತನ್ನ ಶಾಮನೂರ್ ಶಿವಶಂಕರಪ್ಪರು ಹೇಳಿದ್ರು, ನಮ್ಮ ಶಂಕರ್ ಬಿದ್ರಿ ಅವರು ಹೇಳ್ತಾರೆ, ಈಶ್ವರ ಖಂಡ್ರೆ ಅವರು ಹೇಳ್ತಾರೆ. ಎಲ್ಲರಿಗೂ ಅವ್ರಿಗೆ ಮನವರಿಕೆ ಆಗಿದೆ. ಆದ್ರೆ ಬಸವಣ್ಣನವರ ವಿಚಾರಗಳನ್ನು ಆದಷ್ಟು ಬಯಲಿಗೆ ಬರದಂತೆ ನೋಡಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ಅವುಗಳು ಎಲ್ಲಾ ಜಾತಿ ವರ್ಗದ ಜನರನ್ನ ಒಳಗ್ ಕರ್ಕೊಂತಾರ ಅವರು. ಇವು ಬಯಲಿಗೆ ಬಂದ್ರೆ ನಮ್ಮ ಅಸ್ತಿತ್ವ ನಾಶ ಆಗ್ತದೆ ಅನ್ನುವ ಒಳಗಿನ ಉದ್ದೇಶ ಬೇರೆ ಇದೆ.
ಸಮಾನತೆ ಬೇಡ ಅಂತಾರೆ.
ಬೇಡ ಅಂತ ಇಷ್ಟೇ ಮೇನ್ ನೋಡ್ರಿ ಸರ್,
ಇದು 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 ಇದು
ಇಷ್ಟೇ ಇಷ್ಟೇ, ಮತ್ತೇನಿಲ್ಲ.
ಇದೇ ಬೇಡ ಬೇಡ ಬೇಡ, ಆದ್ರೆ ಬಸವ ಹಿಂಗೆ ಹೋಗ್ಬಿಡೋಣ ಅಂತ ಇಡೀ ನೋಡಿ.
ಇದೇ ಹಿಂಗ ಸನಾತನಿಗಳಾಗಿ ಹೋಗ್ಬೇಕಂಗ.
ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಯಾವ ಲಿಂಗಾಯತ ಧರ್ಮಕ್ಕೆ ಒಂದು ವಿಶ್ವ ವಿಶಾಲ ತಳಹದಿತ್ತು ಅದು ಏನಾಗಿದೆ ಇವತ್ತು?
ಸಂಕುಚಿತ.
ಸಂಕುಚಿತ ಆಗಿದೆ ನೋಡಿ. ಶಿಶುನಾಳ ಶರೀಫ್ ಸಾಹೇಬ್ರಂತವ್ರು ಕೇಳಿರ್ತಾವ ಘಟನೆ ಹೆಂಗ್ ನಡೆದು ಅಂದ್ರೆ, ಶರೀಫ್ ಸಾಹೇಬರು ಪ್ರಭುಲಿಂಗ ಲೀಲೆಯನ್ನ ತಮ್ಮ ಜೋಳಿಗೆಯಲ್ಲಿ ಇಟ್ಕೊಂಡು ಹೋದವರು ಸಂಗಮೇಶ್ವರ ಸ್ವಾಮಿಗಳ ಹತ್ರ ಹೋಗ್ತಾರೆ. ಗುಡಿಗೇರಿ ಸಂಗಮೇಶ್ವರ ಸ್ವಾಮಿಗಳ ಹತ್ರ ಇತಿಹಾಸ ಇದೆ. ಅಪರೇ ನಾನು ಪ್ರಭುಲಿಂಗ ಲೀಲೆ ಓದಿದ್ದೀನಿ, ನನಗೆ ಲಿಂಗ ಕೊಡ್ರಿ ಅಂತಂದ್ರೆ ಇನ್ನು ವಿರೋಧ ಮಾಡ್ತಾರೆ ಸಂಗಮೇಶ್ವರ ಸ್ವಾಮಿ, ನೀನು ಕೊಡಕ್ ಬರಲ್ಲ, ನೀನು ಮುಸ್ಲಿಂ ಇದೀಯ ನೀನು. ಕಡಕೋಳ ಮಡಿವಾಳಪ್ಪನವರು ಶರಣಬಸವೇಶ್ವರ ಹತ್ರ ಲಿಂಗ ತಗೊಂಡಾಗ ನೀನು ಕೀಳ್ಜಾತಿಗೆ ಲಿಂಗ ಕೊಟ್ಟೆ ಅಂತೇಳಿ ಶರಣಬಸವೇಶ್ವರನ ಬಡಿತಾರೆ ಕರ್ಕೊಂಡು. ಹರಡೇಕರ್ ಮಂಜಪ್ಪನವರು ನಮ್ಮ ಅಥಣಿ ಶಿವಗಳ ಹತ್ರ ಹೋಗಿ ಲಿಂಗಾಯನ ಮಾಡಿಸ್ಕೊಂಡು ರಾತ್ರಿ ರಾತ್ರಿನೇ ಅಲ್ಲಿಂದ ದಾವಣಗೆರೆ ಪಯಣ ಮಾಡ್ತಾರೆ. ಇದ್ರ ಏನಂದ್ರೆ ಎಂಥ ಸಮಾಜ ನಿರ್ಮಾಣ ಮಾಡಿದ್ವಿ ಹೇಳಿ ನಾವೀಗ. ಈ ಭಯವನ್ನು ಸತತ ಇಟ್ಟಿರ್ಬೇಕು, ಇದು ಉದ್ದೇಶ ಇಷ್ಟೇ ಅವರು. ಈ ಭಯವನ್ನ ಸತತ ಇಟ್ಟಿರ್ಬೇಕು, ಇದು ಮುಕ್ತ ಆಗಬಾರದು, ಬಸವ ವಿಚಾರಗಳು ಮುಕ್ತ ಆಗಬಾರದು. ಆದ್ರೆ ನಮ್ಮ ಉದ್ದೇಶ ಏನೈತೆ ಅಂದ್ರೆ ಎಲ್ಲಾ ವರ್ಣ ವರ್ಗ ಜಾತಿ ಜನ ವಿಶಾಲ ತಳಹದಿಗೆ ಬರ್ಲಂತಕ್ಕಂಥದ್ದು ಇದೆಯೇ ಹೊರತು ಯಾರನ್ನು ವಿರೋಧ ಮಾಡ್ಬೇಕಂತನೂ ಇಲ್ಲ, ಯಾರ ಪರವಾಗಿ ಅಂತನೂ ಇಲ್ಲ. ಇಡೀ ಮನುಕುಲಕ್ಕೆ ಪೂರಕವಾದಂಥ ಧರ್ಮ ಲಿಂಗಾಯತ ಧರ್ಮ. ಅದಕ್ಕಾಗಿ ನಾವು ಮಾಡಬೇಕಂತಕ್ಕಂಥದ್ದು 2017ರಲ್ಲಿ ಮೊನ್ನೆ ಜಾಮದಾರ್ ಸಾಹೇಬ್ರು ಎಲ್ಲರನ್ನೂ ಕೂಡಿಸಿ ಅವ್ರು ಬರೆದಿದ್ದಾರೆ, ಕೆಲವು ಗ್ರಂಥಗಳನ್ನ ಬರೆದಿದ್ದಾರೆ. ತಾಳೆ 1871ರಲ್ಲಿ ನೆನಪಿಸ್ತೇನೆ ತಮಗೆ, ಲಿಂಗಾಯತ ಸ್ವತಂತ್ರ ಧರ್ಮ ಅಂತ ಗೆಜೆಟಿಯರ್ನಲ್ಲಿ ಇದೆ, ಮೈಸೂರು ಗೆಜೆಟಿಯರ್ 1871. ನಂತರದಲ್ಲಿ ಅಲ್ಲಿ ಇವರೇ ಮತ್ತೆ ಕೈಯಾಡಿಸಿ ಅಲ್ಲಿ ಏನ್ ಮಾಡ್ತಾರ, 1881 ಸೆನ್ಸಸ್ ನಲ್ಲಿ ಅದನ್ನ ಮತ್ತೆ ಶೂದ್ರ ವರ್ಗಕ್ಕೆ ಸೇರಿಸ್ತಾರೆ. ಈ ಸೆನ್ಸಸ್ ಗೆಜೆಟ್ ನ ತೆಗೆದು ನೋಡ್ಬೋದು. 1990 1891 ಅಲ್ಲಿ ಮತ್ತೆ ಅದನ್ನ ಏನ್ ಮಾಡ್ತಾರೆ, ಈ ಲಿಂಗಾಯತರ ಜೊತೆಗೆ ವೀರಶೈವ ಪದವನ್ನು ಸೇರಿಸ್ತಾರೆ. ಇದಕ್ಕೆ ಕಾರಣ ಅಂದ್ರೆ ಅಲ್ಲಿ ಒಬ್ರು ಕರಿಬಸವ ಶಾಸ್ತ್ರಿಗಳು ಅಂತ ಇರ್ತಾರೆ ಮೈಸೂರಲ್ಲಿ. ಅವರು ತಮ್ಮ ಪ್ರಭಾವವನ್ನ ಮೀರಿ ಇಂಥವೆಲ್ಲ ಇತಿಹಾಸ ತುಂಬೆಲ್ಲ ಈ ರೀತಿ ಕೆಲಸ ಮಾಡಿದರೆ ಇವತ್ತು ಅದೇ ಇತಿಹಾಸ ಮುಂದುವರಿಬೇಕಂತಕ್ಕಂಥದ್ದು ಇವರ ಇಚ್ಛೆ ಆಗಿದೆ. ಅದಕ್ಕಾಗಿ ಅದು ಆಗಬಾರ್ದು. ನಮ್ಮ ಹೋರಾಟ ಏನಂದ್ರೆ ಅದು ಆಗಬಾರ್ದು. ಬಸವಣ್ಣನವರ ವಿಚಾರಗಳು ಎಲ್ಲರಿಗೂ ಸಿಗುವಂತಾಗಬೇಕು. ಯಾಕಂದ್ರೆ ನಾವು ಮಾಡ್ಲಿಕ್ರಂದು ವಿಶ್ವವ್ಯಾಪಿ ಆಗ್ತಾ ಇದೆ. ಇವತ್ತು ಬಸವಣ್ಣ ಇಂಗ್ಲೆಂಡ್ನಲ್ಲಿ ಸ್ಥಾಪಿಸಲ್ಪಟ್ಟಿದ್ದಾನೆ, ವಿಚಾರಗಳೆಲ್ಲ ಹೊರಗಡೆ ಹೋಗ್ತಾ ಇದ್ದಾವೆ. ನಾವು ಸಂಕುಚಿತ ಹೇಗೆ ಹೇಳಿ? ಹಾಗಾಗಿನೇ ರಾಷ್ಟ್ರಾಧ್ಯಕ್ಷರು ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರು ಇವತ್ತು ಅವ್ರು ಬದಲಾವಣೆ ಆಗಿಬಿಟ್ಟಿದ್ದಾರೆ. ನಮ್ಮ ಜೊತೆ ಇದ್ದಾಗ ಹೇಳಿದ್ರು, ಇಲ್ಲ ನಾವು ಹಿಂಗೆ ಹೋಗ್ಲಿಲ್ಲ ಅಂದ್ರೆ ಈ ಸಮಾಜವನ್ನು ಮತ್ತೆ ಸಂಕುಚಿತ ಮಾಡಿದಂಗೆ ಆಗ್ತಕ್ಕಂಥ ಮಾತನ್ನ ಶಂಕರ್ ಬಿದ್ರಿ ಸರ್ ಹೇಳಿದ್ರು. ಶಾಮನೂರ್ ಶಿವಶಂಕರಪ್ಪನವರು ಸಹಿತ ಆ ಮಾತುಗಳನ್ನ ಒಪ್ಪಿದ್ದಾರೆ. ಅದಕ್ಕಾಗಿ ತಾವು ಅದನ್ನು
ಸರ, ಬಸವಣ್ಣ ವಿಚಾರಗಳು ಅಷ್ಟೇ ಪ್ರಸ್ತಾಪ ಮಾಡಿ, ಧರ್ಮ ಅಲ್ಲಿ ಯಾಕೆ ಕೊಡ್ತಾರೆ, ಜಾತಿ ಧರ್ಮ ಎದಕ್ಕೆ ಏನ್ ಪ್ರಚಾರ ಮಾಡ್ತಾರೆ? ಆ ವಿಚಾರ ತತ್ವ ಅಷ್ಟೇ ಪ್ರಚಾರ ಮಾಡ್ರಿ ನೀವು.
ಜಾತಿ ಅಂತ ಯಾರು ಹೇಳಿದ್ರೆ ಇದನ್ನ? ಇದು ಜಾತಿ
ಬಸವ ಧರ್ಮ ಪ್ರತ್ಯೇಕ ಬೇಕು ಸರ್, ಯಾಕೆ ಮಾಡ್ತೀರ ಅದನ್ನ?
ಒಂದು ನಿಮಿಷ, ಸರಿ ಸರಿ, ಇದನ್ನ ಪ್ರಸಾರ,
ಅದೊಂದು ಪ್ರಚಾರ ತತ್ವ ಪ್ರಚಾರ ಮಾಡಿ. ಈಗೆಲ್ಲ ಈಗ ಮಾಡರ್ನ್ ಕಾಲ ಇದು, 2025ರ ಕಾಲ ಇದು. ಜಾತಿ ಧರ್ಮ ಎಲ್ಲ ಹೊಂಟವ ಸಮಾಜ. ಇನ್ನ ನೀವು ಜಾತಿ ಧರ್ಮ ಯಾಕೆ ಮಾಡ್ತೀರಿ ನೀವು?
ಇದು ಧರ್ಮ ಬೇರೆ ಜಾತಿ ಬೇರೆ ಇವರೇ.
ಈಗ ಯಾಕೆ ಪ್ರಚಾರ ಮಾಡ್ತೀರಿ ನೀವು?
ಧರ್ಮ ಸ್ವಲ್ಪ ಹೇಳ್ರಿ ನೀವು.
ಈಗ ವೀರಶೈವ ಜಗಳ ಇದ್ರಲ್ಲ.
Sir, press meet close. ನಿಮ್ದು ಬೇರೆ.
ಈ ಜಗಳ ಹಚ್ತಿರ್ಲಿ ಅದು ಜಗಳ
ಆಯ್ತು,
ಇಲ್ಲ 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 ಇಲ್ಲ, ಚರ್ಚೆ ಆಗಲ್ಲ, ಅಲ್ಲೇನು ಸಂಬಂಧ ಇಲ್ಲ, ಚರ್ಚೆ ಆಗಲ್ಲ ಬಿಡ.
ಇಲ್ಲ ಗೊತ್ತಾಗ್ಬೇಕು. ಇಲ್ಲ, ಇದನ್ನ ವಿಶಾಲವಾಗಿ ಅರ್ಥ ಮಾಡ್ಕೊಂಡ್ರೆ ತಿಳಿತೈತೆ.
ಅವ್ರವ್ರ ಜಗಳ ಹಚ್ಕೊಂಡು ಜಗಳ ಹಚ್ಚೋದಾಗಲ್ಲ ಅವ್ರು
ತಿಳಿಯಲ್ಲ, ಇದು ತಿಳಿಬೇಕಾದ್ರೆ ಬಹಳ ಕಷ್ಟ ಐತೆ ಸರ್. ಯಾಕಂದ್ರೆ ಧರ್ಮ ಅಂತ ಆದ್ರೆ ಸ್ವಲ್ಪ ಕೇಳ್ರಿ, ಧರ್ಮ ಅಂತ ಆದ್ರೆ ಸರ್ಕಾರದ ಮಾನ್ಯತೆ ಸಿಕ್ಕು ಸರ್ಕಾರದಿಂದನೇ ಅದರ ಪ್ರಸಾರ ನಡೀತೈತಿ.
ಜಗಳ ಹಚ್ಚಕ್ಕಾಗಲ್ಲ.
ಸರ್ಕಾರದಿಂದನೇ ಪ್ರಸಾರ ನಡೆದಾಗ ಎಲ್ಲಾ ಜಾತಿಗಳನ್ನ ಒಗ್ಗೂಡಿಸ್ತಕ್ಕಂಥ ಸರ್ಕಾರದ ಇಚ್ಛೆ ಪೂರೈಕೆ ಆಗುತ್ತೆ ಇಲ್ಲ?
ಜಾತಿ ನಿರ್ಮೂಲನೆ
ಸಮಾಜವಾದಿ ವ್ಯವಸ್ಥೆ ನಿರ್ಮಾಣ.
ಸಂವಿಧಾನ ಏನ್ ಹೇಳುತ್ತೆ? ಜಾತಿ ನಿರ್ಮೂಲನೆ ಮಾಡ್ಬೇಕು, ಜಾತಿ ಧರ್ಮ ನಿರ್ಮೂಲನೆ ಮಾಡ್ತಕ್ಕಂಥ ಮಾನವ ಅಷ್ಟೇ.
ಜಾತಿ ಅಂದ್ರೆ ಲಿಂಗಾಯತ ಅನ್ನೋದು ಜಾತಿ ಅಲ್ಲ. ಈಗ ಹೇಳ್ರಿ ನೀವು, ಲಿಂಗಾಯತ ಅನ್ನೋದು ಜಾತಿ ಮಾಡೋದಕ್ಕೆಲ್ಲ ಇದು ಮಾಡ್ತಾ ಇರೋದು.
ಕಾಲ್ದಂಗಿಲ್ಲ ಜಾತಿ.
ಅವ್ರಿಗೆ ಕೇಳ್ಸೋದೇ ಇಲ್ಲ ಅವರು.
ರವಿಶಂಕರ್
ಆ ಕಡೆ ನೋಡ್ಬೇಡ್ರಿ, ಇಲ್ಲಿ ನೋಡ್ರಿ, ನಾ ಹೇಳ್ತೀನಿ, ದಯವಿಟ್ಟು ಕೇಳಿ, ಇಲ್ಲಿ ಕೇಳ್ರಿ.
ರವಿಶಂಕರ್ ಬಂದ್ರೆ ಸಾಕು ಬಿಡ್ರಿ, ಸಾಕು ಸಾಕು.
ಈಗ ಇಲ್ಲಿ ನಾವು ಧರ್ಮ ಅಂತ ಮಾಡ್ಕೊಳ್ತಕ್ಕಂಥದ್ದು ಜಾತಿ ಅಂತ ಅಲ್ಲ. ಲಿಂಗಾಯತ ಒಂದು ಸ್ವತಂತ್ರ ಧರ್ಮ.
ಎಲ್ಲಿ ಎಲ್ಲಿ ಹೊರಗಿನ ರಂಭಾಪುರ ಸ್ವಾಮಿ ಇದ್ದಂಗೆ ಅದ ಮತ್ತೆ.
ಅಲ್ಲ ಅಲ್ಲ, ಹಂಗೇನಿಲ್ಲ, ಇಲ್ಲ ಚರ್ಚೆ ಆಗಲ್ಲ, ಏನ್ ನಮಗೆಲ್ಲ ಅವರೇ ನಮ್ಗೆ
ಹಂಗೇನಿಲ್ಲ.
ರಂಭಾಪುರ ಸ್ವಾಮಿ ಇದ್ದಂಗೆ ಅದ ಆತ ರಂಭಾಪುರ ಸ್ವಾಮಿ.
ದ್ವೇಷಗಳಲ್ಲ.
ಓಕೆ.
ಎಲ್ಲ ಚಂದ್ರಪ್ಪ ಟೀ ಬರಲ್ಲ.
ಏಯ್ ಶಿವಪುತ್ರ, ಶಿವಪುತ್ರ.